ರಾಧೆ ಮತ್ತು ರಾಯರ ದರ್ಶನ ಪಡೆಯಲು ರಾಯರ ರಂಗಮಂದಿರಕ್ಕೆ ಆಗಮಿಸಿದರು ನ್ಯಾಯಾಧೀಶರು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರಕ್ಕೆ ಶ್ರೀರಾಘವೇಂದ್ರ ಸ್ವಾಮಿಗಳವರ ಪೂಜೆಗಾಗಿ ಹಾಸನದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಗಿರಿಗೌಡರು ಕುಟುಂಬ ಸಮೇತವಾಗಿ ಸೋಮವಾರ ಬೆಳಗ್ಗೆ ಆಗಮಿಸಿ ರಾಯರಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಮುಕ್ಕೋಟಿ ದೇವರ ಸ್ವರೂಪವಾದ ರಾಯರ ರಂಗಮಂದಿರದ ರಾಧೆಯ ಆಶೀರ್ವಾದ ಪಡೆದು ಕೆಲಕಾಲ ರಾಧೆಯೋoದಿಗೆ ಸಮಯ ಕಳೆದರು. 3 ವರ್ಷಗಳ ಹಿಂದೆ ರಾಯರ ರಂಗಮಂದಿರಕ್ಕೆ ಬಂದಾಗಿನಿಂದ ರಾಯರು ತಮ್ಮ ಜೀವನದಲ್ಲಿ ನಡೆಸಿದ ಕೆಲ ಪವಾಡದ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಂಡು ರಾಧೆಯ ಬೆಳವಣಿಗೆಗೆ ನಾವು ಸಹಕಾರ ಮಾಡುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ವತಿಯಿಂದ ನ್ಯಾಯಾಧೀಶರ ಧರ್ಮಪತ್ನಿಯವರಿಗೆ ಗೌರಿ ಹಬ್ಬದ ಬಾಗಿನವನ್ನು ನೀಡಿ ಗೌರವಿಸಲಾಯಿತು.
ಇದಕ್ಕೆ ಮೇವೆಲ್ಲ?
ಸರ್, ಬರೀ ಹುಲ್ಲು ಮಾತ್ರ.
ಮುಟ್ಟು, ಇನ್ನೊಂದ್ಸಲ ಮುಟ್ಟು, ಮೂರು ಸಲ ಮುಟ್ಟು.